ಎಲ್ರಿಗೂ once again good morning. So welcome back to the Rooni YouTube channel, guys. Actually ಇವತ್ತಿನ ಮಾರ್ನಿಂಗ್ ಬಂದು ನನ್ನ ಮಗು ಜೊತೆ ಆಗ್ತಾಯಿದೆ. ಏನಕ್ಕಪ್ಪ ಅಂತಂದರೆ, ನಿನ್ನೆ ತಾನೇ ಡಿಸ್ಚಾರ್ಜ್ ಮಾಡ್ಕೊಂಡು ಬಂದಿದ್ವಿ. ಸೊ ಇವತ್ತಿಂದ ನನ್ನ ಡೈಲಿ ರೋಟೀನ್ ಏನಪ್ಪ ಅಂತಂದರೆ, ಮಗದು ಸೀಟದು ಮಾಡೋದು, ಆಟ ಆಡ್ಸೋದು, ಆ ರೋಟೀನ್ ಇವತ್ತಿಂದ ಶುರು ಆಗುತ್ತೆ. ಎಸ್, ಇವತ್ತೇನು ಬೆಳಗ್ಗೆ ಏನಪ್ಪ ಮಾಡ್ತಿದ್ದೀನಿ ಅಂತಂದರೆ, ಸೊ ನಿನ್ನೆ ನೈಟ್ ಅವಳು ಸೊ ಮಿಲ್ಕ್ ಕುಡ್ಕೊಂಡು ಮಲ್ಕೊಂಡಿದ್ಲು. ಮಧ್ಯರಾತ್ರಿ ಇವಾಗ ಜಸ್ಟ್ ಈಗ 1 ಅವರ್ ಬ್ಯಾಕು ತುಂಬ ಬೆಕ್ಕಳಿಸ್ತಾ ಇದ್ಲು. ಅದಕ್ಕೋಸ್ಕರ ಸೊ ತಾಯಿ ಹಾಲು ಕುಡಿಸ್ಕೊಂಡು, ಸೊ ಎಲ್ಲ ರೆಡಿ, ಎಲ್ಲ ಕುಡಿದ್ಲು. ಕುಡ್ದಾದ್ಮೇಲೆ ಸೊ ಅವಳು ಈ ಬಿಸಿಲು ಬೀಳ್ತಲ್ಲ, ಆ ಬಿಸಿಲಿಗೆ ಅವಳಿಗೆ ಸ್ವಲ್ಪ ಮುಖ ಇಡೋಣ, ಸೊ ಬಾಡಿ ಇಡೋಣ ಅಂತ ಅಂದ್ಬಿಟ್ಟು ಏನು ಮಾಡಿದ್ವಿ. ಸೊ ಇವಾಗ ಎದ್ದೇಳ್ದಾಗ ನೋಡಿದೆ. ಸೊ ಅವಳು ಬಾತ್ರೂಮ್ಗೆ ಹೋಗಿದ್ಲು, ಅದಾದಮೇಲೆ ಯೂರಿನು ಸಹ ಮಾಡ್ಕೊಂಡಿದ್ಲು. ಓ ನಮ್ಮನ್ನೇ, ಓ ನಮ್ಮನ್ನೇ, ಓ ನಮ್ಮನ್ನೇ, ಇರು ಕಂದ, ಇರು ಕಂದ, ಆಗೋಯ್ತು, ಇನ್ನೊಂದು ಸ್ವಲ್ಪ ಬ್ಲಾಗ್ ಮಾಡಿಬಿಡ್ತೀನಿ. ಸೊ ಆಯಿತಾ. ಸೊ ಅದು ಮಾಡಬೇಕು ಅಂದರೆ ಎಲ್ಲ ಬಟ್ಟೆ ಎಲ್ಲ ನೀಟಾಗಿ ಚೇಂಜ್ ಮಾಡಿ ಬಿಸಿಲು ಕಾಯಿಸ್ಬೇಕು ಪಾಪುನ ಇವಾಗ, ಓಕೆನಾ? ಸೊ ಬನ್ನಿ, ಇವಾಗ ನಾನು ಅವಳಿಗೆ ನೀಟಾಗಿ ಲಂಗೋಟಿ ಗಿಂಗೋಟಿ ಎಲ್ಲ ಕಟ್ಬಿಟ್ಟು, ನೀಟಾಗಿ ಪೌಡ್ರ್ ಗಿಡ್ರೆಲ್ಲ ಹಾಕ್ಬಿಟ್ಟು, ಸೊ ಅವಳಿಗೆ ಬಿಸಿಲಲ್ಲಿ ಸ್ವಲ್ಪ ಹೊತ್ತು ಕಾಯಿಸ್ತೀನಿ. ಜಾಸ್ತಿ ಹೊತ್ತು ಕಾಯಿಸಲ್ಲ, ಸ್ವಲ್ಪ ಹೊತ್ತು ಕಾಯಿಸ್ಬಿಟ್ಟು ನಾನು ನಿಮಗೆ ಸಿಗ್ತೀನಿ ಗೈಸ್. ಎಲ್ರಿಗೂ ಒನ್ಸ್ ಅಗೇನ್ ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು ಗೈಸ್. ಇವತ್ತು ಶಿವರಾತ್ರಿ ಹಬ್ಬದ ದಿನ. ಅಯ್ಯೋ ಅಯ್ಯೋ, ನನ್ನ ಕಂದ, ಇರೋ ಕಂದ, ಇರೋ ಕಂದ, ಆಗೋಯ್ತು ಆಗೋಯ್ತು ಗೈಸ್. ನಾನು ನಿಮಗೆ ಆಮೇಲೆ ಸಿಗ್ತೀನಿ ಗೈಸ್. ನಾನು ನನ್ನ ಪಾಪುನ ಬಿಸಿಲು ಕಾಯಿಸ್ತಾ ಇದ್ದೀನಿ. ಸೊ ಅದು ಏನಿದು ಏನಿದು ಕಣ್ಕೊಂಡು ಮುಡ್ಸ್ಕೊಂಡು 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 ನೋಡ್ತೈತೆ ಗೈಸ್. ಓನ ಕಂದ, ನಿಂದ ಬಿಸಿಲಿಗೆ ಕಣ್ಣು ಬಿಡೋಕೆ ಆತಿಲ್ಲ ನಿಂಗೆ. ನಿನಗೆ ಸ್ವಲ್ಪ ಲೈಟಾಗಿ ಜಾಂಡೀಸ್ ಇದೆ ಅಂತ ಹೇಳಿದ್ದಾರೆ. ಬಿಸಿಲಲ್ಲಿ ನಿನ್ನ ಬಿಟ್ಟರೆ ಜಾಂಡೀಸ್ ಸ್ವಲ್ಪ ಕಮ್ಮಿ ಆಗುತ್ತಂತೆ, ಅದಕ್ಕೇನೆ. ಆಮೇಲೆ ನೀನು ಸ್ವಲ್ಪ ಹೆಲ್ತಿಯಾಗಿರ್ತೀಯ ಅಲ್ವಾ ಕಂದ, ಅದಕ್ಕೆ ನಿನಗೆ ಬಿಸಿಲಲ್ಲಿ ಬಿಟ್ಟಿದ್ದು. ನೀನು ಇಷ್ಟು ದಿನ ಹೊಟ್ಟೆ ಒಳಗಿದ್ದರೆ ಎಷ್ಟು ಕತ್ತಲೆ ಇತ್ತು ಅಲ್ವಾ, ಅದಕ್ಕೆ ನಿಮಗೆ ಬಿಸಿಲಲ್ಲಿ ಬಿಡ್ತಾ ಇರೋದು ಇವಾಗ. ಅಲ್ಲಲ್ಲಲ್ಲಲ್ಲ, ನನ್ನ ಮಗು ತುಂಬ ಸ್ಟ್ರಾಂಗು ಗೈಸ್. ಸ್ನಾನ ಮಾಡಿಸಿದ್ ನಿನ್ನೆ ಫಸ್ಟ್ ಟೈಮ್ ಸ್ನಾನ ಮಾಡಿಸಿದ್ದು. ಹಾಸ್ಪಿಟಲ್ ಬಂದ ತಕ್ಷಣ ಒಂದು ಚೂರು ಅಳ್ಳಿಲ್ಲ ಅಂದ್ಕೊಳ್ರಿ. ಯಪ್ಪ, ನಾನೇ ಶಾಕ್ ಆಗೋದೆ. ಏನಕ್ಕೆ ಅಂದರೆ ಸ್ನಾನ ಮಾಡಿಸಿದ್ರೆ ಇಲ್ವಾ ಅಂತಲೂ ಕೇಳಿದೆ ಅವ್ರಿಗೆ. ಸ್ನಾನ ಮಾಡಿಸ್ತೀವಿ, ಸೊ ಸ್ಟಾರ್ಟಿಂಗ್ ಅಲ್ವಾ, ಅಳಲ್ಲ. ಅದಾದಮೇಲೆ ಮತ್ತೆ ಬತ್ತ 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 ಶುರು ಆಗುತ್ತೆ, ಆವಾಗ ನೀವೇ ನೋಡ್ತೀರಂತೆ ಅಂದರು. ನನ್ನ ಮಗು ಸ್ಟ್ರಾಂಗ್ ಆಗಿದ್ರೆ ಅಷ್ಟೇ ಸಾಕು. ಎಲ್ಲ ನೋವು ತಡ್ಕೊಂಡವಳೆ ಗೈಸ್. ಅವತ್ತು ಕಾಲು ಕೊಟ್ಟಿದ್ದ ಇಂಜೆಕ್ಷನು ತಡ್ಕೊಂಡವಳೆ, ಅದಾದಮೇಲೆ ಕೈಗೆ ಕೊಟ್ಟಿದ್ದ ಇಂಜೆಕ್ಷನು ತಡ್ಕೊಂಡವಳೆ, ಅದಾದಮೇಲೆ ಕೈಗೆ ಜಾಂಡೀಸ್ ಕೊಟ್ಟಿದ್ದ ಇಂಜೆಕ್ಷನು ತಡ್ಕೊಂಡವಳೆ. ಅಯ್ಯಯ್ಯೋ ಅಕ್ಷಿ, ಅಯ್ಯೋ ಅಕ್ಷಿ ಬಂತನೋ ಕಂದ, ಅಕ್ಷಿ ಅಕ್ಷಿ ಬಂತನೋ ಕಂದ ನಿಂಗೆ. ಆತು ಬಿಡು, ಆತು ಬಿಡು. ಅಯ್ಯಯ್ಯಯ್ಯಯ್ಯೋ, ಸ್ಮೈಲ್ ಮಾಡ್ತಲ್ಲ, ಸ್ಮೈಲು. ಗೈಸ್, ನಾನು ನಿಮಗೆ ಬಿಸಿಲೆಲ್ಲ ಕಾಯಿಸ್ಕೊಂಡು ಆಮೇಲೆ ಸಿಗ್ತೀನಿ. ಮುದ್ದು, ಓ ಮುದ್ದು, ಇರೋ ನಿಮಿಷ ತೋರಿಸ್ತೀನಿ. ಮುದ್ದು, ಮುದ್ದು, ಮುದ್ದುಮಾ ಕಂದ, ಎದ್ದಳು ಓಯ್. ನೋಡಿದ್ರಲ್ಲ, ಅವಳು ಎದ್ದೇಳೋ ರೇಂಜೇ ಇಲ್ಲ. ಏನಕ್ಕೆ ಅಂದ್ರೆ ಅಷ್ಟು ನಿದ್ದೆ ಮಾಡ್ತಿದ್ದಾಳೆ. ಸೊ ಪಾಪಕ್ಕೆ ಬೇರೆ ಹಾಲು ಕುಡಿಸ್ಬೇಕು.
ನೋಡೋಣ ಇರಿ. ಪಾಪ ಸಿಕ್ಕಾಪಟ್ಟೆ ಟಯರ್ಡ್ ಆಗ್ಬಿಟ್ಟಿದ್ದಾಳೆ. ಅದಕ್ಕೋಸ್ಕರ ನೆನ್ನೆ ರಾತ್ರಿನೂ ಸಹ ಸರಿಯಾಗಿ ನಿದ್ದೆ ಮಾಡಿಲ್ಲ ಅವಳು. ಏನು ನಿದ್ದೆ ಅಂದ್ರೆ ನಿದ್ದೆ ಬರೋ ಟೈಮಲ್ಲೇ ಪಾಪ ಅವಳುತ್ತೆ, ಏನು ಮಾಡೋಣ? ಸೊ ಹಾಗಾಗಿ ಅದಕ್ಕೋಸ್ಕರ ಇವತ್ತು ಚೆನ್ನಾಗಿ ನಿದ್ದೆ ಮಾಡ್ತಾಳೆ. ಇವಾಗ ಪಾಪಗೆ ನಾನು ಎದ್ದೇಳಿಸಿ ಎದ್ದೇಳಿಸಿ ಸ್ವಲ್ಪ ಹೊತ್ತು ಆಟಾಡಿಸಿ ಅದ್ರ ಜೊತೆಗೆ ಅದಾದಮೇಲೆ ಅವಳಿಗೆ ಎದ್ದೇಳಿಸ್ತೀನಿ, ಊಟ ಮಾಡಿಸಿ, ಮೆಡಿಸಿನ್ಸ್ ನುಂಗಿಸಿ. ಸೊ ಏನೇನಿದೆಯಲ್ಲ ಪ್ರೊಸೆಸಿಂಗ್ ನಾನು ಮಾಡ್ತೀನಿ ಇವಾಗ, ಓಕೆನಾ? ಸೊ ಬನ್ನಿ, ನಾನು ಇವಾಗ ಅವಳಿಗೆ ಎದ್ದೇಳಿಸೋದ್ರಲ್ಲಿ ಎದ್ದೇಳ್ಸೋಣ. ಗಾಯ್ಸ್, ಸಡನ್ನಾಗಿ ಕಂಡುಬಿಟ್ಬಿಟ್ಲು ಪಾಪ. ಹಾಂ, ಏನಾಯ್ತು ನಿಂಗೆ? ಗಾಯ್ಸ್, ನಮ್ಮ ಪಾಪ ಬೇರೆ ಕಕ್ಕ ಮಾಡ್ಕೊಂಬಿಟ್ಟಿದೆ ಗಾಯ್ಸ್. ಇವಾಗೆಲ್ಲ ಕ್ಲೀನ್ ಮಾಡಬೇಕು. ಕಕ್ಕ ಮಾಡ್ಕೊಂಬಿಟ್ಟಿದ್ದೀನಿ ಯಾಕಂದ್ರೆ ನೀನು. ಆಯ್ತು ಆಯ್ತು, ಕಾಲು ಕೊಡು ಫಸ್ಟು ನನಗೆ. ಕ್ಲೀನ್ ಮಾಡ್ಬೇಕು ತಾನೇ ನಾನು. ನಿಂಗೆ ಯಾರು ಸುತ್ತಿದಂಗೆ? ನಿಮ್ಮ ಮಮ್ಮಿ ಸುತ್ತಿದ್ದಾ? ಹೆಂಗೆಂಗೋ ಸುತ್ತಬಿಟ್ಟಿದ್ದಾಳೆ ನಿಮ್ಮ ಮಮ್ಮಿ ನಿಂಗೆ. ಪಂಚೆ ಥರ ರೌಂಡ್ ರೌಂಡ್ ಮಾಡಿ ಸುತ್ತಬಿಟ್ಟಿದ್ದಾರೆ ಪಾಪ. ಹ್ಞೂ, ಹೋಗ್ಲಿ ಬಿಡು ಕಂದ. ಚಳಿ ಆಗ್ತೈತೆ ನನ್ನ ಮಗುಗೆ. ಅಲ್ಲಿ ತನಕ ಹೊಸ್ಕೊಂಡ್ರು. ಉಂಗ ಬೇಡವ ನಿಂಗೆ? ಹಾಂ, ಉಂಗ ಬೇಡಬೇಕಂದ ನಿಂಗೆ? ಹಾಂ, ಅಯ್ಯೋಯ್ಯೋ, ಮೈ ಮೂಳೆ ಮುರಿತೈತಲ್ಲಪ್ಪ ಮಗು, ಮುರಿತದೆ. ಹಾಂ ಗೈಸ್, ನನ್ನ ಮಗು ಎಷ್ಟು ಕ್ಲೀನ್ ಅಂತಂದರೆ ಯಪ್ಪ, ನಾವು ಅಷ್ಟು ಕ್ಲೀನ್ ಇಲ್ಲ. ಒಂಚೂರೇನಾದ್ರು ಸುಸು ಮಾಡ್ಬಿಡ್ತು ಅಂತಂದರೆ ಅಳ ಶುರು ಮಾಡ್ಬಿಡ್ತಾಳೆ. ಎಲ್ಲ ನಗ್ತಾಳೆ ನಗ್ತಾಳೆ. ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೇ, ನಿನ್ನ ಬಗ್ಗೆನೇ ಕಣ ಹೇಳ್ತಿರೋದು ನಾನು, ನಿನ್ನ ಬಗ್ಗೆನೇ ಹೇಳ್ತಿರೋದು ನಾನು. ಆಯಿತು ಆಯಿತು, ಬೇಗ ಹಾಕ್ಬಿಡ್ತೀನಿ, ಬೇಗ ಹಾಕ್ಬಿಡ್ತೀನಿ. ಓಹೋ ಹೋ, ಆಯ್ ಮಾಡ್ತಾಳಲ್ಲಪ್ಪ ಇವಾಗಲೇ. ನೀನು ಹೇಳ್ಬಿಡು ಬೇಗ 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 ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ ಅಂತ ಬೇಗ ಬೇಗ ಹೇಳ್ಬಿಡು. Okay, you are ready, you going to outside. ಎಲ್ಲೂ ಕರ್ಕೊಂಡು ಹೋಗಲ್ಲ ಗೊತ್ತಾ? ಓಯ್ಯೋಯ್ಯೋಯ್ಯಪ್ಪ, ಹಾಕ್ಸೋದು ನೋಡಪ್ಪ ಹೆಂಗೆ ಹಾಕಿಸ್ತೈತೆ.
ಅಮ್ಮೋ, काय करायला रे सुनी?
ಸೋಂಬೇರಿ.
आलय घोडा.
ಗೈಸ್, ಈಗ ಊಟ ಬಂದಿದೆ. ಪಾಪು ಅಜ್ಜಿ ಆಟ ಆಡಿಸ್ತೈತೆ. ಇವಾಗ ಇವಳಿಗೆ ಊಟ ಮಾಡಿಸ್ಬೇಕು, ಎದ್ದೇಳಿಸ್ಬೇಕು ಇವಾಗ. ಎದ್ದೇಳು. ಯಾಕೆ?
ताम उन पाणी किने तो.
ಬಿಸಿನೀರು.
जंगल तिला पहिले तो काहीतरी काय.
ಮನ್ಗಿರ್ಬೇಕಾದ್ರೆ ಆಟ ಆಡಿದ್ರೆ ಏನಿಲ್ಲ.
ಅಲ್ವಾ? ಅಯ್ಯಯ್ಯ ಮಗದು ನೀನು ಅಲ್ಲೆಲ್ಲೆಲ್ಲೆಲ್ಲೇ. ಓ, ಕೈಗಳು ನೋಡಪ್ಪ ಹೆಂಗ್ ಮಾಡ್ತಾಳೆ ಇವಾಗಲೇ.
ಕೈಗೆ ಇದಾಕಿ ಗ್ಲೌಸು.
ಹ್ಞೂ.
ಕೈನೆಲ್ಲ ಕಚ್ಕೋತಾಳ ಅವಳು.
ಇವಾಗ ಹೌದಲ್ವಾ? ಶು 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 ಶು, ಅಳ್ಬೇಡಕಣ, ಅಳ್ಬೇಡ.
ಒಂಚೂರು ಕೊಡಿ ಈ ಕಡೆ, ಹಾಲು ಕುಡಿಸ್ಬಿಡ್ತೀನಿ ಒಂದ್ ಸ್ವಲ್ಪ.
ಹಾಲು ಕುಡಿಸ್ತೀಯಾ?
ಅವೇನು ಮನ್ಗಿದ್ದು ಎಷ್ಟೊತ್ತಾಯ್ತು, ನನ್ನ ಪಂಚಾಯತಿ ಇರಲಿ.
ಗಾಯ್ಸ್, ಇಲ್ಲಿ ನೋಡ್ರಿ, ಫಸ್ಟ್ ಸಿರಪ್ ಹಾಕ್ತಾಯಿದ್ದೀವಿ. ಆ್ಯಕ್ಚುಲಿ ಇದಕ್ಕಿಂತ ಮುಂಚೆ ಬೆಳಗ್ಗೆ ಮತ್ತೆ ಚಲೋ ಇತ್ತು ಗಾಯ್ಸ್.
ಫುಲ್ ಚೆಲ್ಲಿಲ್ಲ ಸದ್ಯ, ಒಂದಿದ್ದೇ ಹಣೆ ಬರ. ಸ್ವಲ್ಪ ಮತ್ತೆ ಚೆಲ್ಲೋಯ್ತು. ಒರ್ಸ್ಕೊ ಫಸ್ಟು ನೀಟಾಗಿ. ಹಿಂಗೆ ಏನು ಮಾಡಿದ್ದೀನಿ ಇದು ಹೇಳ್ಕೊ. ನಾನು ಹಿಂಗೆ ಏನು ಮಾಡಿದ್ದೀನಿ, ಇದೇ ಥರ ಬೆಳಗ್ಗೆ ಕುಡಿಸ್ಬೇಕು ಅಂತ ಅಂದ್ಬಿಟ್ಟು, ಹಾಲು ಕುಡ್ದಾದ್ಮೇಲೆ ಕುಡಿಸ್ಬೇಕು ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಬಿಟ್ಟು ಇಲ್ಲಿ ಮಡಗ್ಬಿಟ್ಟು ಹೋಗಿದ್ದೆ ಗೈಸ್. ಅದೇನು ಮಾಡಿದೆ, ಕ್ಯಾಪು ಸಮೇತ, ಅದೇ ನಿಪ್ಪಲ್ದು ಕ್ಯಾಪ್ ಬರ್ತದಲ್ಲ, ಸೊ ತೋರಿಸ್ತೀನಿ ನೋಡಿ ನಿಮಗೆ. ಈ ಕ್ಯಾಪ್ನ ರಿಮೂವ್ ಮಾಡಿಬಿಟ್ಟು ನಾನು ಈ ನಿಪ್ಪಲ್ದೇ ಒಂದು ಕ್ಯಾಪ್ ಬರುತ್ತೆ, ಸೊ ಇದನ್ನೇ ಹಾಕ್ಬಿಟ್ಟು ಹೋಗ್ಬಿಟ್ಟಿದೆ. ಏನಾಗೈತೆ ನೋಡಿರಿ, ಬೆಡ್ಡು ಫುಲ್ಲು ಒದ್ದೆ ಆಗ್ಬಿಡೈತೆ. ಹೊಸದು, ಇನ್ನೂ ಒಂದು ಸಲನೂ ಹಾಕಿಲ್ಲ.
ರೀ, ಬೇಡ ಅಂತ ತಳ್ತಾಳೆ ರೀ.
ಬೇಡ ಅಂತ ತಳ್ತಾವಳ. ಕುಡಿಕಂದ 2 ಮಂತ್ಸ್ ತನಕ ಕುಡಿಬೇಕು. ಇದು ಆ್ಯಕ್ಚುಲಿ ಒಂದು ವರ್ಷ ತನಕ ಕುಡಿಬೇಕಂತೆ, ಅದು 2 ಮಂತ್ಸ್ ತನಕ ಕುಡಿಬೇಕಂತೆ ಆಫ್ಟರ್ ಫುಡ್, ಆಫ್ಟರ್ ಮಿಲ್ಕ್ ಆದಮೇಲೆ. ಅಂದರೆ ಹೆಂಗಿದೆ ಕಂದ ನಿನಗೆ? ಅಂದರೆ ಯಾವ ಮಗು ಅಂತ ಈಗಲೇ ಹೇಳೋಣ ಬೇಡ ಅಂತೀಯ? ಅರ್ಧಕ್ಕರ್ಧ ಚೆಲ್ಲಿಲ್ಲ, ಒಂದು 3-4 ಡ್ರಾಪ್ಸ್ ಚೆಲ್ಲೋಯ್ತು ಅಷ್ಟೇ. ಬೇಗ ಚೆಲ್ಲೋಗುತ್ತೆ ಅದೇನಪ್ಪ. ಮಕ್ಳುಗಳಿಗೆ ಸಿರಪ್ಪು ಇಂಜೆಕ್ಷನ್ನು ಹಾಕ್ಸೋದಂದ್ರೆ ಭಯ ಐತೆ. ಮತ್ತು ಏನು ಅನಿಸುತ್ತೆ ನಿಮಗೆ? ಒಂದು ದಿನ ಆಯಿತು, ಅಂದರೆ 4 ದಿನ ಆಯಿತು ಪಾಪು ನಿನ್ನ ಕೈಗೆ ಬಂದು, ಏನು ಅನಿಸುತ್ತೆ ನಿಮಗೆ?
ನಾನೇನೋ ಮೊದಲಿನ ಥರ ಇಲ್ಲ ಅನಿಸುತ್ತೆ.
ನಾನು ಮುಂಚೆ ಥರ ಇಲ್ಲ. ಏನಕ್ಕೆ ಅಂತಂದರೆ ಪಾಪು ನೋಡಿ ಎಷ್ಟು ಚೆನ್ನಾಗಿ ಮಗೈತೆ. ನಮಗೂ ಸ್ಟ್ರಗಲು. ಸೊ ನಿನ್ನೆ ಆಗಿರೋವಂಥ ಬಿಲ್ಲು ಇನ್ನೂ ತಲೆ ಮೇಲೆ ಇದೆ, ಅದಾದಮೇಲೆ ಗಾಡಿಗೆ ಹಾಕಿರೋಂಥ ತಲೆ ಮೇಲೂ ಇದೆ, ಇನ್ನು ಲೋನ್ಗಳಿದೆ. ಸೊ ಎಲ್ಲ ಟೆನ್ಷನ್ಗಳಿರ್ತವೆ ಹುಡುಗರುಗಳಿಗೆ, ಏನೂ ಮಾಡೋಕ್ಕಾಗಲ್ಲ. ಸ್ಪೆಂಡ್ ಕಮ್ಮಿ ಮಾಡ್ತಾಯಿದ್ದೀನಿ ಅಷ್ಟೇ,
ಅದಕ್ಕೆ ಬೇಜಾರು.
ಅದಕ್ಕೆ ಬೇಜಾರು ಅಂತ ಏನಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಸ್ವಲ್ಪ ದಿನ ಎಲ್ಲ ಒಂದು ಲೆವೆಲ್ಗೆ ಬರೋ ತನಕ. ಓಕೆ, ಈಗ ಪಾಚಿ ಮಾಡು. 4 ಗಂಟೆ ಆಯಿತು. ಯಾಕೆಂದರೆ ಪಾಪ ಇವಳು ಸುಮಾರು ದಿನದಿಂದ ನಿದ್ದೆ ಸರಿಯಾಗಿ ಮಾಡಿಲ್ಲ, ಅದಕ್ಕೆ ಕಣ್ ತುಂಬ ನಿದ್ದೆ ಮಾಡ್ಕೊಳ್ಳಿ. ಮತ್ತು ಅದು ಹೆಂಗೆ ನೋವ್ತಿದೆ ನಿಮಗೆ C section ಮಾಡಿರೋದು?
ಟ್ಯಾಬ್ಲೆಟ್ಸ್ ತಗೊಂಡಾಗ ಪರವಾಗಿಲ್ಲ, ಟ್ಯಾಬ್ಲೆಟ್ಸ್ ಸ್ಕಿಪ್ ಮಾಡಿದಾಗ ನೋಯುತ್ತೆ.
ಅದೇ ನೀನು ಪ್ರೆಗ್ನೆನ್ಸಿ ಟೈಮಲ್ಲಿ ಟ್ಯಾಬ್ಲೆಟ್ ತೊಗೋಬೇಕಾದ್ರೆ ಹೆಂಗೆ ಮಾಡ್ತಿದ್ದೆ, ಆದರೆ ಇವಾಗ ಅನಿವಾರ್ಯ ಅವಶ್ಯಕತೆ ಇದ್ದೇ ಇದೆ. ಏನಕ್ಕೆ ಅಂತಂದರೆ ಇವಳಿಗೆ ಏನಾದ್ರು ಹೆಚ್ಚು ಕಮ್ಮಿ ಆದರೆ ಇವಳು ನೋಡೋರು ಯಾರೂ ಇಲ್ಲ. ಸೊ ಹಾಗಾಗಿನೇ ನನಗೆ ಅವಳು, ಅವಳಿಗೆ ನಾನು. ಅದಕ್ಕೋಸ್ಕರನೇ ಏನೇ ಆದರೂ ಇವಾಗ ಅವಳು ಅರ್ಥ ಮಾಡ್ಕೊಂಡಿದ್ದಾಳೆ. ಅದಕ್ಕಾಗಿ ಟ್ಯಾಬ್ಲೆಟ್ಸ್ ಎಲ್ಲ ಟೈಮ್ ಟೈಮಿಗೆ ಮರೀದೆ ತಗೋತಾವಳೆ. ನನಗೆ ಹೇಳ್ತಾಳೆ, ಸರಿಯಾಗಿ ನೋಡ್ಬಿಟ್ಟು ಕೊಡಿ, ಸರಿಯಾಗಿ ನೋಡ್ಬಿಟ್ಟು ಕೊಡಿ ಅಂತ. ಇದೇ ಕೆಲಸ ಮುಂಚೆ ಮಾಡಿದರೆ ನೀನು ಏನೂ ಮಾಡೋಕ್ಕಾಗಲ್ಲ.
ಆವಾಗ ನುಂಗಕ್ಕೆ ಆಗ್ತಿರ್ಲಿಲ್ಲ ಅಂದರೆ ಆವಾಗ ಆ ಸಿಚುವೇಶನ್ ದೊಡ್ಡದು, ಈಗ ಈ ಸಿಚುವೇಶನ್ ದೊಡ್ಡದು.
ಹ್ಞೂ ಹ್ಞೂ
ನೆಕ್ಸ್ಟ್ ಟೈಮ್ ಆದಮೇಲೆ ನಾವು ಚೆನ್ನಾಗಿರ್ಬೇಕಾದ್ರೆ ಇದೆಲ್ಲ ಎಷ್ಟು ಸಿಲ್ಲಿ ಅನಿಸುತ್ತೆ ಅವಾಗ.
ಇವಾಗ ಇವಾಗ ಮೇನ್ ಏನಪ್ಪ ಅಂದರೆ ಮಗು ಮುಖ ನೋಡ್ಕೊಂಡು ನಾವು ಇರೋದು ಇವಾಗ. ಅದ ಮಗು ಏನೇ ಆದರೂ ಮಗುಗೋಸ್ಕರ. ಏನಾದರೂ ಹೆಚ್ಚು ಕಮ್ಮಿ ಆಗೋದ್ರೆ ವಾ ನಮ್ನ ಯಾರು ಮಗುನ ಯಾರು ನೋಡ್ಕೊಂಡವರು ಅನ್ನೋಂಥ ಮೈಂಡ್ ಸೆಟ್. ಇವಾಗ ಇವಳೇನು ಟ್ಯಾಬ್ಲೆಟ್ ತಗೊಳ್ಳಿ,
ಅವಳು ನಮ್ಮನ್ನೇ ನಂಬ್ಕೊ ಬಂದಿದ್ದಾಳೆ.
ಆ್ಯಕ್ಚುಲಿ ಇವಾಗ ಇವಳು ಟ್ಯಾಬ್ಲೆಟ್ ತೊಗೊಳ್ಳಿಲ್ಲ ಅಂದರೆ ಇವಳು ನೋವು ಅನ್ಭವಿಸ್ತಾಳೆ. ಇವಳು ನೋವು ಅನ್ಭವಿಸಿದ್ರೆ ನಾವು ನೋವು ಅನ್ಭವಿಸ್ಬೇಕು. ನಾವಿಬ್ರು ನೋವು ಅನ್ಭವಿಸಿದ್ರೆ ಮಗುನ ಯಾರು ನೋಡ್ಕೊಂಡವ್ರು ಅಲ್ವಾ? ಸೊ ಹಾಗಾಗಿನೇ ಇವಾಗ ಏನು ಮಾಡೋಕ್ಕಾಗಲ್ಲ, ಇವಳು ತಿನ್ನಲೇಬೇಕು. ಎಡಿಟ್ ಇದೆ, ಎಡಿಟ್ ಮಾಡ್ತಿರ್ತೀನಿ ಆಯಿತಾ? ಓಕೆ, ಬಾಯ್. ನೀನು ಎಲ್ಲರ ಹತ್ರನೂ ಗುಡ್ ಗರ್ಲ್ ಅನ್ಸ್ಕೋಬೇಕು, ಚೆನ್ನಾಗಿ ಓದಬೇಕು, ಚೆನ್ನಾಗಿ ಎಲ್ಲರ ಜೊತೆ ಮಾತಾಡ್ಕೊಂಡಿರ್ಬೇಕು. ಆಮೇಲೆ ಇನ್ನೇನು ಮಾಡ್ತೀಯಾ? ದೊಡ್ಡವರು ಅಂದರೆ ರೆಸ್ಪೆಕ್ಟ್ ಕೊಡಬೇಕು, ಹೋಗಿ ಬನ್ನಿ ಅನ್ಬೇಕು.
ಗೈಸ್, ಈಗ ನಾವೇನು ಮಾಡ್ತಿದ್ದೀವಿ ಅಂತಂದರೆ ಪಾಪುಗೆ ಸ್ನಾನ ಸ್ನಾನ ಅಂದರೆ ಒದ್ದೆ ಬಟ್ಟೆಲಿ, ಬಿಸಿನೀರು ಬಟ್ಟೆಲಿ ನೀಟಾಗಿ ಒರೆಸ್ಬಿಟ್ಟು ಇವತ್ತು ಡ್ರೆಸ್ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಏನಕ್ಕೆ ಅಂತಂದರೆ ಇವತ್ತು ಶಿವರಾತ್ರಿ ಹಬ್ಬ ಆಗಿರೋದ್ರಿಂದ, ಸೊ ನಮ್ಮ ಮನೆಗೆ ನಿನ್ನೆಲ್ಲ ಮಂಗಳವಾರ, ಸೊ ಹಾಗಾಗಿ ನಿನ್ನೆನೂ ಒಂದು ಸಲ ಸ್ನಾನ ಆಯಿತು. ಅದಾದಮೇಲೆ ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ಇವಳಿಗೆ ನೀಟಾಗಿ ಮೈಯೆಲ್ಲ ನೀಟಾಗಿ ಒರೆಸಿ ನೀಟಾಗಿ ಒಂದೊಳ್ಳೆ ಡ್ರೆಸ್ ಹಾಕೋಣ ಅಂತ ಅಂದ್ಬಿಟ್ಟು ಇವತ್ತು ರೆಡಿ ಮಾಡ್ತಿದ್ದಾಳೆ ನನ್ನ ಹೆಂಡತಿ. ನೋಡ್ಬೋದು ನೋಡು ಮುದ್ದ. ಸೊ ನಮ್ಮ ಪಾಪು ಮುಖ ತೋರಿಸ್ಬೋದು, ಬಟ್ ಬೇಡ ಅಂತ ಅನ್ಸುತ್ತೆ ಇವಾಗಲೇ, ಏಕೆಂದರೆ ಈಗ ಜಸ್ಟ್ ಒಂದು ವೀಕು ಆಗಿಲ್ಲ, ಅದೊಂದಕ್ಕೋಸ್ಕರ.
ತೋರಿಸ್ತೀವಿ ಗೈಸ್.
ತೋರಿಸ್ತೀವಿ, ಆದಷ್ಟು ಬೇಗ ತೋರಿಸ್ತೀವಿ. ಅದೇನೋ ಒಂದು 3 ಮಂತ್ಸ್ ಕಂಪ್ಲೀಟ್ ಹಿಂಗೋಗಿ ಹಿಂಗೆ ಬಂದುಬಿಡ್ತಿದೆ. ಸೊ ಆವಾಗ 3 ಮಂತ್ಸ್ ಕಂಪ್ಲೀಟ್ ಆದಮೇಲೆ ನಾನು ನಿಮಗೆ ನಮ್ಮ ಬೇಬಿ ಫೇಸ್ನ ರಿವೀಲ್ ಮಾಡ್ತೀವಿ. ಆವಾಗ ಒಂದು ಅಂದರೆ ಯಾರ ಥರ ಇರುತ್ತೆ ಅಂತ ಗೊತ್ತಾಗುತ್ತೆ ನಿಮಗೆ. ಇವಾಗ ಹುಟ್ಟಿರೋ ಪಾಪುಗಳು ಎಲ್ಲ ಪಾಪುಗಳು ಒಂದೇ ಥರ ಇರುತ್ತೆ. ಸೊ ಹಾಗಾಗಿ ಮಾಡಿದೆ ಗಾಯ್ಸ್. ನಾನು ನೀಟಾಗಿ ಇವಾಗ ಫಸ್ಟ್ ಏನು ಮಾಡ್ತೀವಿ, ನೀಟಾಗಿ ಒದ್ದೆ ಬಟ್ಟೆಲಿ ಒರೆಸ್ಕೋತೀವಿ. ಅದಾದಮೇಲೆ ನೀಟಾಗಿ ಪೌಡರ್ ಗಿಡರ್ ಹಾಕ್ತೀವಿ. ಅದಾದಮೇಲೆ ನಾವು ನೀಟಾಗಿ ಅದಕ್ಕೆ ಯಾವ ಡ್ರೆಸ್ ಬೇಕೋ ಆ ಡ್ರೆಸ್ ಹಾಕ್ಕೊಂಡು ಸೊ ರೆಡಿ ಮಾಡ್ತೀವಿ.
ಡ್ರೆಸ್ ಹಾಕ್ತೀವಿ.
ಗೈಸ್, ಇಲ್ಲಿ ನೋಡ್ರಿ, ಒಕ್ಲಿಗೆ ಹಾಕಿದ್ರಲ್ಲ, ಸೊ ಅದು ಇವತ್ತಿಗೆ ಬಿತ್ತು. ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ, 4 ದಿನ ಆಯ್ತು ಇವತ್ತಿಗೆ ಇದು. ಸೊ ಫೈನಲಿ ಬಿತ್ತು. ಇದು ನಾವು ಮೆಮೊರೇಬಲ್ ಆಗಿ ಇಟ್ಕೊಂಡಿರ್ಬೇಕು. ಒಳಗಿದ್ದಾಗ ಇದರಲ್ಲೇ ಅಂತ ಊಟಕ್ಕೆ ಹೋಗೋ ಊಟ ಎಲ್ಲ ಹೋಗೋದು ಇದ್ರಲ್ಲಿ.
ಆಯ್ತು ಮಾದೆ, ಆಯ್ತು.
ಸೊ ನೋಡಿ, ಫೈನಲ್ ಇದೇ ಕಟ್ಟಾಗೋಯ್ತು ಇವಾಗೆಲ್ಲ. ಇಲ್ಲಿ ನೋಡಿ, ನನ್ನ ಹೆಂಡತಿ ಫುಲ್ ಪಾಪನ ರೆಡಿ ಮಾಡೋದ್ರಲ್ಲಿ ಬ್ಯುಸಿ ಅವಳೆ. ಇವಳಿಗೆ ಈ ಥರ ಕೆಲಸಗಳಂದ್ರೆ ತುಂಬ ಇಷ್ಟ. ನನಗೆ ಹಂಗೆ ರೆಡಿ ಮಾಡ್ತಿದ್ದವಳು, ಇನ್ನು ಇವಳು ಪಾಪುಗೆ ಇವಳು ಬಿಡ್ತಾಳ ಹೇಳಿ? ಬೆಡ್ಶೀಟ್ ಕಲ್ತಾ ಐತೆ ಇವಾಗಲೇ. ಓಹೋ. ಸೊ ಗೈಸ್, ಇವಾಗ ನಾವು ಇವತ್ತು ಶಿವರಾತ್ರಿ ಇರೋದ್ರಿಂದ ಇವಳು ಮತ್ತು ನಮ್ಮ ಪಾಪುನ ಎಲ್ಲೂ ಕರ್ಕೋಗಕ್ಕಾಗಲ್ಲ. ನಾನು ಆಲ್ರೆಡಿ ಸ್ನಾನ ಆಗಿದ್ದೆ. ಒಂದು ರೌಂಡು ನಾವು ದೇವಸ್ಥಾನಕ್ಕೆ, ನಾನೊಬ್ಬ ದೇವಸ್ಥಾನ ಕಡೆ ಹೋಗಿ ಬರಬೇಕು ಅಂತ ಅನ್ಕೊಂಡಿದ್ದೀನಿ. ಬಟ್ ಗೊತ್ತಿಲ್ಲ ಏನು ಎತ್ತ ಅಂತ ಕತೆ, ನೋಡಬೇಕು ಗೈಸ್. ಗೈಸ್, ಆ್ಯಕ್ಚುಲಿ ದೃಷ್ಟಿ ತೆಗಿತಿದ್ದು ಏನಕ್ಕೆ ಅಂತಂದರೆ ನಾಳೆ ಅಮಾವಾಸ್ಯೆ ಇರೋದ್ರಿಂದ, ಸೊ ದೃಷ್ಟಿ ತೆಗೆದ್ಬಿಟ್ಟು ನೀಟಾಗಿ, ಹಾಂ, ಸೊ ನೀಟಾಗಿ ಮಾಡಬೇಕಲ್ಲ, ಅದಕ್ಕೋಸ್ಕರನೇ. ಗೈಸ್, ಆ್ಯಕ್ಚುಲಿ ಈಗ ಮಗು ಹಾಲು ಕುಡಿದು ಮಲಿಕೋತಾ ಇದೆ. ಒಂದೇನಪ್ಪ ಭಯ ಆಯ್ತಿದೆ ಅಂತಂದರೆ ಇವಾಗ ಸೊ ಮಗು ಕಣ್ಣು ಸ್ವಲ್ಪ ಹಳದಿ ಆಗ್ತಿದೆ, ಅದು ಭಯ ಆಯ್ತಿದೆ ನಮಗೆ. ಸೊ ನಾನು ಇವಳು ಕೇಳಿದೆ, ಸೊ ಅದು ರಾತ್ರಿ ಹೊತ್ತು ಹಂಗೆ ಹಳದಿ ಆಗುತ್ತೆ, ಬೆಳಗ್ಗೆ ಹೊತ್ತಾದರೆ ಸರಿ ಹೋಗುತ್ತೆ ಅಂತ. ಸೊ ಆದರೆ ನನಗೊಂದು ಸೆಕೆಂಡ್ ಭಯ ಆಯ್ತಾಯಿದೆ, ಕಣ್ಣೆಲ್ಲ ಫುಲ್ಲು ಹಳದಿ ಆಗ್ತಾಯಿದೆ. ಓನಕಂತಲ್ಲೇ ಓನಕ ನಿಂಗೆ ಹಳದಿ ಆಗಿರೋದು ಕಂದ. ಗೈಸ್, ಅದೊಂದು ನನಗೆ ಇವಾಗ ಸ್ವಲ್ಪ ಟೆನ್ಷನ್ ಆಗ್ತಾಯಿದೆ. ಅದು ಬಿಟ್ಟರೆ ಬೇರೆ ಏನಿಲ್ಲ, ಮಗು ಆರೋಗ್ಯವಾಗಿ ಎಲ್ಲ ಚೆನ್ನಾಗಿದೆ. ಅಲ್ಲ, ಅದು ನಾರ್ಮಲಾಗಿ ಏನದು?
ನಾರ್ಮಲ್ ಏನು ಅಷ್ಟೊಂದು ಏನು?
ಅದೇ 9.6 ಏನೋ ಹೇಳಿದ್ರು ಅವರು. ಹಾಂ, ಅಷ್ಟೇ.
18, 17 ಡೇಂಜರ್.
ಹೌದಾ? ಅಂದರೆ ಅವರು ಹೇಳಿದ್ದೇನು ಹೇಳು, ಮತ್ತೆ ಬರುತ್ತೆ ಮತ್ತೆ ಹೋಗ್ಬಿಡುತ್ತೆ, ಅದಕ್ಕೆ ಮಂಡೇ ಒಂದ್ಸಲ ಒಂದು ಟೆಸ್ಟ್ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ದು. ಮಂಡೇ ಟೆಸ್ಟ್ ಮಾಡ್ಸೋಕೆ ಹೋಗ್ಬೋದು ಗಾಯ್ಸ್, ಅದಕ್ಕೇನಿಲ್ಲ, ನಾಳೆನೇ ಕರ್ಕೊಂಡು ಹೋಗ್ಬೋದು. ಅಲ್ಲೆಲ್ಲ ಬೊಂಗಲು, ನಿನ್ನ ಬಗ್ಗೆನೇ ಮಾತಾಡ್ತಿದ್ದೀನಿ ಕಂದ, ಇರೋ ಕಂದ, ಒಂದು ನಿಮಿಷ ಇರೋ, ಒಂದು ನಿಮಿಷ ಇರೋ. ಹಾಂ, ಅವರು ಹೇಳಿದ್ರು ನಾ ಮಂಡೇ ಬನ್ನಿ ಅಂತ. ನನಗೆ ನಾಳೆನೇ ಕರ್ಕೋಗ್ಬೋದು. ಬಟ್ ಆದರೆ ಅವರು ಕೈಯಲ್ಲಿ ಬ್ಲಡ್ ಎತ್ಕೋತಾರಲ್ಲ, ಅದು ನೋಡೋಕ್ಕೆ ಹೆಂಗೆ ನೀನು ನೋಡ್ಬಿಟ್ಟಿದ್ರೆ ಮಾತ್ರ ನಿಜವಾಗ್ಲೂ ಹತ್ತು ಬಿಡುವೆ ಅಲ್ಲೇ. ಹೆಂಗೆ ಕೈನ ಇಲ್ಲಿ ನೋಡಿಲಿ, ಹಿಂಗಿರೋ ಕೈನ ಹಿಂಗೆ ಮಾಡ್ಬಿಡ್ತಾರೆ ಮುದ್ದು. ನರ ಸಿಗೋ ತನಕ ಹೊಡೆದು ಹೊಡೆದು, ನರ ಸಿಗೋ ತನಕ ಹೊಡೆದು ಹೊಡ್ದು ಈಗ ಹಿಂಗೆ ಮಾಡ್ತಾರೆ ಹತ್ತಿ, ಹಂಗಲ್ಲ, ಹತ್ತಿಲಿ ರಬ್ ಮಾಡ್ತಾರೆ ಟೈಟಾಗಿ.
ಗೊತ್ತಾಯ್ತು. ಹಿಂಗೆ ಹಾಂ ಹಿಂಗೆ.
ಅವಾಗ ನರ ಸಿಗುತ್ತಲ್ಲ, ಅವಾಗ ಮಾಮೂಲಿ ನಿಂಗೆ ಗ್ಲೂಕೋಸು ಸೂಜಿ ಇರ್ತದಲ್ಲ, ಆ ಥರ ಸೂಜಿಲಿ ಹಾಕ್ಬಿಟ್ಟು ರಕ್ತ ಎಳ್ಕೊತಾರೆ. ಆಮೇಲೆ ರಕ್ತ ಬರ್ತಿಲ್ಲ ಅಂತ ಆ ಸೂಜಿನ ಪ್ರೆಸ್ ಮಾಡಿಬಿಟ್ಟು ರಕ್ತ ಎಳಿತಾರೆ. ಅಪ್ಪ, ನನಗೆ ಹೊಟ್ಟೆ ಎಲ್ಲ ಹೊಡೆದೋಯ್ತು. ಓನಕಂದ, ನಿನ್ನ ಬಗ್ಗೆನೇ ಮಾತಾಡ್ತಿದ್ದೀನಿ ಕಣೋ ನಾನು. ಹಾಂ, ನಿನ್ನ ಬಗ್ಗೆನೇ ಮಾತಾಡ್ತಿದ್ದೀನಿ.
ಹೆಂಗೆ ಮಾಡಿದೆ ಅವಳಿಗೆ ಹಾಸಕ್ಕಿದ್ನ?
ನೋಡ್ಸ್ಕೊತೀರಿ.
ಫುಲ್ಲು ಬಿಟ್ಟು ಇಲ್ಲ, ಇದ್ರ ಮೇಲೆ ಇನ್ನೊಂದು ಹಾಸ್ತೀನಲ್ಲ, ಬೆಚ್ಚಗಿರುತ್ತೆ.
ಅದಾಯಿತು. ಅವಳು ಈ ಕಡೆ ಮುಖ ಮಾಡ್ಕೊಂಡು ನೋಡ್ತಾ ಇದ್ದಾಳೆ, ಬಟ್ ಅಲ್ಲಿ ಏನೂ ಇಲ್ಲ. ಏನಿದೆ ಕಂದ ಅಲ್ಲಿ? ಮುದ್ದು ಕಂದ ನೀನು. ಹ್ಞೂ, ಅದೇ ಹೇಳಿತ್ತು, ಅದು ಚೆನ್ನಾಗಿದೆ ಅಂತ. ಈ ಕಡೆ ನೋಡಿದ್ಲು ಇವಾಗ. ಇವಾಗ ನಂದು ಊಟ ಆಗಿದೆ, ಪಾಪದು ಊಟ ಆಗಿದೆ. ಬಟ್ ಇನ್ನೊಂದ್ಸಲ ಅದು ಮಲಿಕೋಬೇಕಾದ್ರೆ ನೀಟಾಗಿ ಅದಕ್ಕೆ ಫೀಡಿಂಗ್ ಮಾಡಿಸ್ಬಿಟ್ಟು. ಈ ವಯಸ್ಸಿಗೆ ಊಸು ಬಿಡ್ತೀಯ ನೀನು, ಊಸು ಜೊತೆ ಕಕ್ಕನೂ ಬಿಡ್ತೀಯ. ಈಗ ತಾನೇ ಲಂಗೋಟಿ ಚೇಂಜ್ ಮಾಡಿದ್ದೀನಿ ನಾನು. ಲಂಗೋಟಿ ಲಂಗೋಟಿ ಎಷ್ಟು ಅಂತ ಚೇಂಜ್ ಮಾಡವ? ಐದೈದು ನಿಮಿಷಕ್ಕೂ ಐದೈದು ನಿಮಿಷಕ್ಕೂ ಕಕ್ಕ ಮಾಡ್ಕೊಂಡ್ರೆ ನೀನು. ನಾನು ತಗೊಂಬರೋದು ಕಾಟನ್ ಬಟ್ಟೆಗಳು ಈ ಥರ. ಸೊ 5-5 ಮಿನಿಟ್ಸ್ಗೂ ಇವ್ರು ಬಾತ್ರೂಮ್ ಹೋಗ್ತಾ ಇರುತ್ತೆ. ಸೊ ಡಾಕ್ಟರ್ ಹತ್ರ ಕೇಳಿದ್ವಿ, ಆ ಥರ ಹೋದರೆ ತುಂಬ ಒಳ್ಳೆಯದು, ಎಲ್ಲ ಜೀರ್ಣ ಆಗಿದೆ ಅಂತ ಅಂದರು. ಸೊ ಇನ್ನು ಕೆಲವೊಂದು ಪಾಪುಗಳು ಲೂಸ್ ಮೋಷನ್ಗೆ ಹೋಗಲ್ಲ. ಸೊ ಎರಡೆರಡು ದಿನ ಒಂದೊಂದು ದಿನ ಆದ್ರೂ ಪಾಪ ನಮ್ಮ ಮಗು ದಿನಕ್ಕಿಲ್ಲ ಅಂತಂದರೂ ಆಲ್ಮೋಸ್ಟ್ ಹಾಲು ಕುಡ್ದು. ಓಲಲ್ಲೇ ಓಲಲ್ಲೇ, ಓ ನಿನ್ನ ಬಗ್ಗೆ ಹೇಳ್ಬಾರ್ದ, ಈ ಥರ ಎಲ್ಲ ಹೇಳ್ಬಾರ್ದಾ? ನಿನ್ನ ಬಗ್ಗೆ ಈ ಥರ ಎಲ್ಲ ಗಲೀಜ್ ಗಲೀಜ್ ಮಾತಾಡ್ಬಾರ್ದಾ? ನೀನು ಲೂಸ್ ಮೋಷನ್ ಬಗ್ಗೆ ಎಲ್ಲ ಮಾತಾಡ್ಬಾರ್ದಾ ಬಂಗಾರು? ಆಯ್ತು ಬಿಡು, ಜಾಸ್ತಿ ಹೇಳಲ್ಲ, ಸ್ವಲ್ಪ ಹೇಳ್ಬಿಡ್ತೀನಿ. ಸೊ 7 ದಿನಕ್ಕೆ ಅಂದರೆ ಹಾಲು ಕುಡ್ದಿದ್ದು ಒಂದು 5-5 ಮಿನಿಟ್ಸ್ಗೆಲ್ಲ ಲೂಸ್ ಮೋಷನ್ ಆಗೇ ಆಗುತ್ತೆ ಇವಳಿಗೆ. I mean ಬಾತ್ರೂಮ್ಗೆ ಹೋಗ್ತಾಳೆ. ಅದು ಬಿಟ್ಟರೆ ಇವಳ್ದು ಏನು ಪ್ರಾಬ್ಲಮ್ ಇಲ್ಲ. ಓಕೆ ಗೈಸ್, ಇವಾಗ ನಂದು ಊಟ ಆಯಿತು. ಇವಾಗ ಅವಳದು ಊಟ ಮಾಡಿಸ್ಬಿಟ್ಟು ಪಾಪುಗೆ ಇನ್ನೊಂದ್ಸಲ ಫೀಡಿಂಗ್ ಮಾಡಿಸ್ಬಿಟ್ಟು ಮಲ್ಕೊಳ್ಳೋದು ಅಷ್ಟೇ ಕೆಲಸ ಇವತ್ತು. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಏನು ಮಾಡ್ಬೇಕು ಹೇಳಿ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಆದಷ್ಟು ಬೇಗ ಬೇಬಿ ಫೇಸ್ನ ರಿವೀಲ್ ಮಾಡ್ತೀವಿ. ಆ್ಯಂಡ್ ಈಗ ಸಿಚುವೇಷನಲ್ಲಿ ನಿಮ್ಗೆ ಏನಾದರೂ ಬೇಬಿದು ಟಿಪ್ಸ್ಗಳೇನಾದರೂ ಗೊತ್ತಿತ್ತು ಅಂದರೆ ನನಗೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ಓಕೆನಾ? ಓ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಗೈಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ love you all, take care, bye bye. ಕಂದ ಒಂದು ಅಳು, ಒಂಚೂರು ಅಳು ಅಳು, ಹತ್ತು ಬಿಡು ಹತ್ತು ಬಿಡು ಹತ್ತು ಬಿಡು.
ಹಾಂ, ಬಾಯ್ ಬಾಯ್ ಅಂದ್ಲು.
ಹತ್ತು ಹತ್ತು. ಹ್ಞೂ, ಬಾಯ್ ಬಾಯ್ ಅಂದ್ಬಿಡ್ಲು ಗೈಸ್.
ಹಾಂ.
ಓಕೆ ಗೈಸ್, ಆಮೇಲೆ ಮಾಡ್ತೀನಿ. ಏನೇನೋ ಮಾತಾಡ್ತಿದ್ದೀನಿ ಹೋಗತ್ತಿಗೆ.